ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ ಹಬ್ಬ
ಹಬ್ಬ ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ.
ಯೋಚಿಸಿ, ಪ್ರಶ್ನಿಸಿ,
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಜನರೊಡಗೂಡಿ ಜನಪದವರೆತು ಜನಮನಗೂಡಿಸೋ ಹಬ್ಬ.
ಜನರೊಡಗೂಡಿ ಜನಪದವರೆತು ಜನಮನಗೂಡಿಸುವ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ.
ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ.
ಕೊಡುಪಡೆಯನ್ನುತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ.
ಕೊಡು
ಪಡೆ
ಕೊಡು
ಪಡೆ
ಕೊಡು ಪಡೆ ಕೊಡು ಪಡೆ ಕೊಡು ಪಡೆ ಕೊಡು ಪಡೆ.
ಕೊಡುಪಡೆಯನ್ನುತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿಯುವ ಪರಿಸರದ ಹಬ್ಬ.
ನಾವು ಈ ಕಲಿಕೆಯ ಹಬ್ಬವನ್ನು ನಮ್ಮ ಕ್ಲಸ್ಟರ್ನ ಯಾವ ಶಾಲೆಗಳಲ್ಲಿ ಆಚರಣೆ ಮಾಡಬೇಕು, ಹೇಗೆ ಅಂತಕ್ಕಂಥ ಒಂದು ವಿಚಾರ ಬಂದಾಗ, ನಾನು ಅನೇಕ ಎಲ್ಲ ಶಾಲೆಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡಿದ್ದೇವೆ. ನಾವು ಪ್ರತಿಭಾ ಕಾರಂಜಿ ಆಗಲಿ, ಕಲಿಕಾ ಹಬ್ಬಗಳು ಬೇರೆ ಬೇರೆ ಶಾಲೆಗಳು ಮಾಡಿದ್ದೇವೆ. ಬಂಗೋರ ಸಾರಿ ಈ ತರ ಒಂದು ಕಲಿಕೆಯ ಹಬ್ಬ ಮಾಡಿದ್ದೇವೆ. ಈ ಕಲಿಕಾ ಹಬ್ಬಕ್ಕೆ ಸಂಪೂರ್ಣವಾಗಿ ಸಮುದಾಯದ ಭಾಗವಹಿಸುವಿಕೆ ಅತಿ ಮುಖ್ಯ.
ಉತ್ತಮವಾಗಿರುವಂತಹ ಕಲಿಕಾ ಹಬ್ಬವನ್ನ ಈ ಒಂದು ಕ್ಲಸ್ಟರ್ ಮಟ್ಟದಲ್ಲಿ ಆಯೋಜಿಸಿರುವುದು ತುಂಬಾ ಸಂತೋಷವಾಗಿರುವಂತಹ ವಿಷಯ. ನಿಜವಾಗ್ಲೂ ಕೂಡ ಬಹಳ ಜನಪದ ಸಾಹಿತ್ಯವನ್ನ, ಜನಪದ ಸೊಗಡನ್ನ, ಜನಪದತೆಯನ್ನ ನೀವುಗಳು ಇಲ್ಲಿ ಬಿಚ್ಚಿಟ್ಟಿದೆ. ನಮ್ಮ ಒಂದು ಸಂಸ್ಕೃತಿ ಸಂಪ್ರದಾಯಗಳನ್ನ ಪ್ರತಿಬಿಂಬಿಸುವ ರೀತಿಯಲ್ಲಿ ಆ ಮಕ್ಕಳು ಎಲ್ಲರೂ ಕೂಡ ತಯಾರಾಗಿದ್ದಾರೆ. ಕೇವಲ ಓದು ಬರಹನೇ ಕಲಿಕೆ ಅಲ್ಲ, ಆ ಮಕ್ಕಳಲ್ಲಿ ಆಲ್ರೌಂಡ್ ಡೆವಲಪ್ಮೆಂಟ್ಸ್ ಆಗಬೇಕು ಅನ್ನುವಂಥದ್ದು, ಸಮಗ್ರವಾಗಿರುವಂತಹ ಅಭಿವೃದ್ಧಿ ಆ ಮಕ್ಕಳಲ್ಲಿ ಆದಾಗ ಮಾತ್ರನೇ ಒಬ್ಬ ಉತ್ತಮ ನಾಗರಿಕನಾಗಿ ಹೊರಬರುವುದಕ್ಕೆ ಸಾಧ್ಯ ಆಗ್ತದೆ.
ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನದ ಚಟುವಟಿಕೆಗಳ ಬಲವರ್ಧನೆಗೆ ಕಲಿಕಾ ಹಬ್ಬವು ಸಂತೋಷದಾಯಕ ಮತ್ತು ಅನುಭವಯುಕ್ತ ಕಲಿಕೆಯ ವಾತಾವರಣವನ್ನು ಪ್ರೇರೇಪಿಸುತ್ತದೆ. ಈಗ ತಾಲೂಕಾ ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶ್ರೀ ಚನ್ನಪ್ಪ ರಾಯಣ್ಣನವರ್ ಸರ್ ಇಂದ ಎರಡು ಮಾತು.
ಈ ಕಲಿಕಾ ಹಬ್ಬ ಏನು ಪ್ರತಿ ವರ್ಷ ನಡೀತಾ ಇದೆ. ನಾನು ಫಸ್ಟ್ ಟೈಮ್ ಕಲಿಕಾ ಹಬ್ಬದಲ್ಲಿ ಈ ಥರ ಯಾವುದೇ ಒಂದು ಬೇರೆ ಬೇರೆ ಸ್ಕೂಲ್ಸಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಭಾಗವಹಿಸಿದ್ದೀವಿ. ಬಟ್ ಕಲಿಕಾ ಹಬ್ಬದಲ್ಲಿ ಇದು ಫಸ್ಟ್ ಟೈಮ್ ನಾನು ಭಾಗವಹಿಸ್ತಾ ಇರೋದು.
ಮೀನ್ಹಾಬಳ ಗ್ರಾಮ ವಿದ್ಯೆಗಾಗಿ ಎಲ್ಲರೂ ನಿಂತುಕೊಂಡು ಈ ಜ್ಞಾನ ದಾಸೋಹಕ್ಕೂ ಕೂಡ ಇಲ್ಲಿ ಬೆಂಬಲವಿದೆ ಅಂತಕ್ಕಂತಹದ್ದು ಈ ಕಾರ್ಯಕ್ರಮವನ್ನು ನೋಡಿದ್ರೆ ಅದು ಅರ್ಥ ಆಗ್ತದೆ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಕಲಿಕೆಗೆ ಪ್ರೋತ್ಸಾಹ ಕೊಡ್ರಿ ಮಕ್ಕಳಿಗೆ. ಯಾವುದಕ್ಕೆ ಹೇಳ್ರಿ? ಮಕ್ಕಳು ಕಲಿಯೋದಕ್ಕೋಸ್ಕರ. ಆದ್ರೆ ದಯಮಾಡಿ ಹೋಲಿಕೆ ಮಾಡಬೇಡ. ಅರ್ಥ ಆಯ್ತಾನ ಹೇಳೋದು? ಮಕ್ಕಳು ಕಲೀಲಿ. ನೀವೇನ್ ಮಾಡ್ತೀರಿ? ಮನೆಗ್ ಬಂದ ತಕ್ಷಣ ಆ ಬಾಜು ಮನೆ ಹುಡುಗ ನೋಡ, ಅವ ಏಟ್ ಚಲೋ ಓದ್ತಾನ, ನೀನು ಈದಿ ಅಂತೀರಿಲ್ಲ. ಅವ ಓದಂಗೆ ಇಲ್ಲ ಒಟ್ಟೆ, ಆದ್ರೂ ಎಕ್ಸಾಮ್ದಾಗ ಫಸ್ಟ್ ಬರ್ತಾನ, ನೀನು ಇದು ಪುಸ್ತಕ ಹಿಡ್ಕೊಂಡು ಅದ್ ಏನ್ ತಿರುವು ಹಾಕ್ತವೇನೋ, ಬರೇ ನಂಬರ್ ಕಮ್ಮಿನೇ ತಗೋತಿ. ಇಂಥ ಹೋಲಿಕೆ ಮಾತುಗಳನ್ನ ನೀವು ಮಕ್ಕಳಿಗೆ ಮಾಡಕತ್ರಿ ಅಂತಂದ್ರೆ ಅವ್ರು ಏನಾಗ್ತದ, ತಮ್ಮನ್ನ ತಾವು ಬಹಳ ಕೀಳವಾಗಿ ನೋಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ.